ನಾವು ಕೆಲವು ಸರಿ ಶುಂಠಿ ತುಂಬ ಚೆನ್ನಾಗಿದೆ ಅಂದ್ಕೊಂಡು ತಂದುಬಿಡ್ತೀವಿ ಅಲ್ವಾ ಜಾಸ್ತಿ, ಆವಾಗ ಅದನ್ನು ಕ್ಲೀನ್ ಮಾಡೋದು ಹಾಗೆ ಅದರ ಸಿಪ್ಪೆ ತೆಗೆಯೋದು ಜಾಸ್ತಿ ಇದ್ದರೆ ಅದನ್ನ ಸ್ಟೋರ್ ಮಾಡೋದೆಲ್ಲ ತುಂಬಾ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ಇವತ್ತೆಲ್ಲದಕ್ಕೂ ಸಿಂಪಲ್ ಆಗಿರುವಂತಹ ಬೇರೆ ಬೇರೆ ಟಿಪ್ಸ್ಗಳನ್ನು ಹೇಳ್ತಾ ಇದ್ದೀನಿ. ಬನ್ನಿ ಈಗ ಆ ಟಿಪ್ಸ್ಗಳನ್ನು ಒಂದೊಂದಾಗಿ ನೋಡ್ಕೊಂಬರೋಣ. ಫಸ್ಟಿಗೆ ಶುಂಠಿ ತೊಳೆಯೋದಕ್ಕೆ ನಾನೊಂದು ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಕಲ್ಲುಪ್ಪನ್ನು ಹಾಕ್ಕೊಳ್ಬೇಕು ಫಸ್ಟಿಗೆ. ಇದನ್ನ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ನೀರಲ್ಲಿ ಕರಗಬೇಕು ಉಪ್ಪು. ಯಾವುದೇ ತರಕಾರಿ ಎಲ್ಲ ತೊಳೆಯೋದಿರಲಿ ಸ್ವಲ್ಪ ಉಪ್ಪು ಹಾಕಿ ತೊಳೆದ್ರೆ ತುಂಬಾ ಒಳ್ಳೆಯದು. ಅದರಲ್ಲಿ ಕೀಟನಾಶಕಗಳೆಲ್ಲ ಇದ್ದರೆ ತುಂಬ ಬೇಗ ಹೋಗೋಕ್ಕೆ ಹೆಲ್ಪ್ ಆಗುತ್ತೆ ಇದು. ಶುಂಠಿ ನಾರ್ಮಲಿ ಸಂದು ಸಂದಲ್ಲೆಲ್ಲ ಮಣ್ಣೆಲ್ಲ ಇರುತ್ತಲ್ವ, ಸೊ ಅದೆಲ್ಲ ಹೋಗಬೇಕಂದ್ರೆ ನಾವು ಸ್ವಲ್ಪ ಹೊತ್ತು ನೆನೆಸಿ ಇಡಬೇಕಾಗತ್ತೆ. ಆ ಉಪ್ಪು ನೀರಲ್ಲಿ ಸರಿಯಾಗಿ ಶುಂಠಿ ಮುಳುಗೋ ಥರ ನೀರು ಹಾಕಿ ನೆನೆಸಿ ಇಟ್ಬಿಡಬೇಕು. ಒಂದು 10 ನಿಮಿಷ ನೆನಿಬೇಕು ಅದು ಹಾಗೆ. ಇದು ಸ್ವಲ್ಪ ಹೊತ್ತು ನೆಂದ ಮೇಲೆ ಇದನ್ನು ಚೆನ್ನಾಗಿ ತಿಕ್ಕಿ ತೊಳಿಬಹುದು. ಬಟ್ ಏನಾಗುತ್ತೆ, ನಾವು ಕೈಯಲ್ಲಿ ಈ ಥರ ತಿಕ್ಕಿದಾಗ ಏನಾಗುತ್ತೆ, ಇಲ್ಲಿ ಸಂದು ಸಂದಲ್ಲಿರೋದೆಲ್ಲ ನೀಟಾಗಿ ಹೋಗಲ್ಲ. ಕೈಯಲ್ಲಿ ತಿಕ್ಕಿದಾಗ ಇಲ್ಲಿ ಎದುರುಗಡೆ ಮಾತ್ರ ಕ್ಲೀನ್ ಆಗುತ್ತೆ. ಸೊ ನಾವೇನು ಮಾಡ್ಬೋದು ಅಂದರೆ ಯಾವುದಾದ್ರೂ ಒಂದು ಟೂತ್ ಬ್ರಷನ್ನು ಅಡುಗೆ ಮನೆ ಯೂಸ್ಗೆ ಅಂತ ಇಟ್ಕೊಂಡು ಬಿಡಬೇಕು ಸಪ್ರೇಟಾಗಿ. ಸೊ ಟೂತ್ ಬ್ರಷಿಂದ ನಾವು ನೀಟಾಗಿ ಉಜ್ಜಿ ತಿಕ್ಕಬಹುದು, ತೊಳಿಬಹುದು. ಇಲ್ಲಿ ಸಂದು ಸಂದಲ್ಲೆಲ್ಲ ಮಣ್ಣೆಲ್ಲ ಇದ್ದರೂ ಕೂಡ ಫುಲ್ ಕ್ಲೀನ್ ಆಗುತ್ತೆ. ತುಂಬ ಈಸಿಯಾಗಿ ಕ್ಲೀನ್ ಮಾಡ್ಬೋದು ಶುಂಠಿನ. ಇದೀಗ ಫುಲ್ ಕ್ಲೀನ್ ಆಗಿದೆ. ಇದನ್ನ ಇನ್ನೊಂದು ಸರಿ ನಾರ್ಮಲ್ ವಾಟ್ರಲ್ಲಿ ತೊಳ್ಕೊಂಬಿಡಬೇಕು. ಶುಂಠಿ ಜಾಸ್ತಿ ಇದ್ದಾಗ ಸಿಪ್ಪೆ ತೆಗೆಯೋದೇ ನಮಗೊಂದು ದೊಡ್ಡ ತಲೆನೋವಾಗುತ್ತೆ. ಸೊ ಅದಕ್ಕೆ ಸಿಂಪಲ್ ಟಿಪ್ಸ್ ಅಂತ ಹೇಳಿದರೆ ಒಂದು ಸ್ಪೂನನ್ನು ತಗೊಳ್ಬೇಕು. ಸ್ವಲ್ಪ ಶಾರ್ಪ್ ಇದ್ದರೆ ಒಳ್ಳೆಯದು ಸೈಡೆಲ್ಲ. ಅದನ್ನು ನಾವು ಈ ಥರ ತೆಗೆದ್ರೆ ಅಷ್ಟು ಬರಲ್ಲ, ಈ ಥರ ಚೆನ್ನಾಗಿ ಆ ಕಡೆ ಈ ಕಡೆ ಮಾಡಿದರೆ ಸಿಪ್ಪೆನ ತೆಕ್ಕೊಳ್ಬೋದು. ಶುಂಠಿನೂ ಚೆನ್ನಾಗಿದ್ದರೆ, ಇನ್ ಕೇಸ್ ತುಂಬ ಫ್ರೆಶ್ ಇದ್ದರೆ, ಹಸಿ ಎಲ್ಲ ಇದ್ದರೆ ತುಂಬಾ ಪಟ ಪಟ ಅಂತ ತೆಗಿಬೋದು. ಹಾಗೆ ಇಲ್ಲಿ ನೋಡಿ, ಇಲ್ಲೆಲ್ಲ ಕೂಡ ಸೈಡಲ್ಲೆಲ್ಲ ಕೂಡ ಆರಾಮ್ಸೆ ತೆಗಿಬಹುದು. ನಾವು ಚಾಕು ಅಲ್ಲಾದರೆ ಕೆಲವು ಸರಿ ಫುಲ್ ಕೆತ್ತಿ ತೆಗೆದು ಬಿಡ್ತೀವಿ, ಸಿಪ್ಪೆ ಜೊತೆಗೆ ಶುಂಠಿನೂ ಸ್ವಲ್ಪ ಹೋಗುತ್ತೆ. ಈ ಥರ ಮಾಡೋದ್ರಿಂದ ಬರೀ ಸಿಪ್ಪೆ ಮಾತ್ರ ಹೋಗುತ್ತೆ ಅಷ್ಟೆ, ಮತ್ತೇನು ಶುಂಠಿ ಏನು ವೇಸ್ಟ್ ಆಗಲ್ಲ ಆವಾಗ. ಇದು ಫುಲ್ ಸಿಪ್ಪೆ ತೆಕ್ಕೊಂಡಾಗಿದೆ. ಈಗ ಇದನ್ನ ಒಂದ್ಸರಿ ನೀಟಾಗಿ ತೊಳ್ಕೊಂಬಿಡಬೇಕು. ಈ ಥರ ತೆಗೆದ್ರೆ ಆ್ಯಕ್ಚುಲಿ ನಾವು ತುಂಬ ಫಾಸ್ಟಾಗಿ ತೆಗಿಬೋದು. ಹಾಗೆ ನೋಡಿ, ಬರೀ ಸಿಪ್ಪೆ ಮಾತ್ರ ಹೋಗಿರುತ್ತೆ, ಎಲ್ಲೂ ಕೂಡ ಶುಂಠಿ ವೇಸ್ಟ್ ಆಗಲ್ಲ. ಸೊ ಈ ಥರ ನಾವು ತೆಕ್ಕೊಂಡ್ರೆ ತುಂಬ ಸುಲಭದಲ್ಲಿ ತೆಗಿಬಹುದು. ಇದನ್ನು ಒಂದು ಒಣ ಬಟ್ಟೆ ಮೇಲೆ ಹಾಕಿ ನೀರು ಪಸೆ ಎಲ್ಲ ಆರೋಕೆ ಬಿಡಬೇಕು. ನಾವು ಯಾಕಂದರೆ ಸ್ಟೋರ್ ಮಾಡೋದ್ರಿಂದ ತುಂಬ ಜಾಸ್ತಿ ನೀರು ಪಸೆ ಇದ್ದರೆ ಅಷ್ಟೊಂದು ಬೇಗನೆ ಹಾಳಾಗುತ್ತೆ, ತುಂಬ ದಿನ ಇಡೋದಕ್ಕೆ ಬರೋದಿಲ್ಲ. ಇದೇ ಸಿಪ್ಪೆ ಇದೆಲ್ಲ ಆ್ಯಕ್ಚುಲಿ ನೀವು ಫಸ್ಟಿಗೆ ಕ್ಲೀನಾಗಿ ತೊಳ್ಕೊಂಡಿದ್ರೆ, ಮಣ್ಣೆಲ್ಲ ಏನೂ ಇಲ್ಲ ಆದರೆ ಈ ಸಿಪ್ಪೆನ ಕೂಡ ಬಿಸಾಕ್ಬೇಕಂತ ಇರಲ್ಲ. ಇದನ್ನು ಬಿಸಿಲಲ್ಲಿ ಒಣಗಿಸ್ಕೊಂಡು ಟೀ ಅಥವಾ ಕಾಫಿ ಎಲ್ಲ ಮಾಡುವಾಗ ಈ ಸಿಪ್ಪೆನ ಸ್ವಲ್ಪ ಹಾಕ್ಕೊಳ್ಬೋದು, ಆಮೇಲೆ ಸೋಸ್ಕೊಳ್ಬೋದು. ಸೊ ಆ ಥರ ಮಾಡೋದ್ರಿಂದ ಟೀ ಅಥವಾ ಕಾಫಿದು ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಕಷಾಯ ಮಾಡುವಾಗ ಕೂಡ ನೀವು ಬೇಕಂದರೆ ಇದನ್ನ ಯೂಸ್ ಮಾಡ್ಕೊಳ್ಬಹುದು. ಈಗ ಶುಂಠಿನ ಸ್ಟೋರ್ ಮಾಡೋದಕ್ಕೆ ಟಿಪ್ಸನ್ನು ಹೇಳ್ತಾ ಇದ್ದೀನಿ. ಫಸ್ಟಿಗೆ ಈ ಶುಂಠಿನ ಕಟ್ ಮಾಡ್ಕೊಳ್ಬೇಕು ಸಣ್ಣ ಪೀಸಾಗಿ. ಇವಾಗ ಇದನ್ನ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಇವಾಗ ನೀರೇನು ಆ್ಯಡ್ ಮಾಡ್ದೇನೆ ಪೇಸ್ಟ್ ಮಾಡ್ಕೊಳ್ಬೇಕು.
ಇದು ಒಂದು ಅರ್ಧ ಅಂಶ ಆಗುವಷ್ಟು ಮಿಕ್ಸಿ ಆದಮೇಲೆ ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಕಲ್ಲುಪ್ಪನ್ನು ಹಾಕ್ಕೊಳ್ಬೇಕು. ಕಲ್ಲುಪ್ಪು ಹಾಕೋದ್ರಿಂದ ತುಂಬ ದಿನ ಬಾಳಿಕೆ ಬರುತ್ತೆ. ಹಾಗೆ ನೀರು ಕೂಡ ಏನು ಆ್ಯಡ್ ಮಾಡಬಾರ್ದು. ಇದನ್ನ ಈಗ ಮತ್ತೆ ಪೇಸ್ಟ್ ಮಾಡ್ಕೊಂಡ್ಬಿಡ್ತೀನಿ ಫುಲ್ಲು. ಇದಿವಾಗ ಫುಲ್ ಪೇಸ್ಟ್ ಆಗಿದೆ. ಫೈನ್ ಪೇಸ್ಟ್ ಆದರೆ ಒಳ್ಳೆಯದು. ನೀವು ಯಾವುದಕ್ಕಾದರೂ ಶುಂಠಿ ಪೇಸ್ಟ್ ಎಲ್ಲ ಹಾಕುವಾಗ ಈ ಥರ ಪೇಸ್ಟ್ ಮಾಡ್ಕೊಂಡ್ಬಿಟ್ರೆ ತುಂಬಾ ಈಸಿ ಆಗುತ್ತೆ ಆ್ಯಕ್ಚುಲಿ. ಬಟ್ ನೀವು ಕಷಾಯಕ್ಕೆಲ್ಲ ಹಾಕೋದಿದ್ದರೆ ಉಪ್ಪು ಸ್ವಲ್ಪನೇ ಕಡಿಮೆ ಹಾಕ್ಕೊಳ್ಬಹುದು, ಇಷ್ಟೊಂದು ಜಾಸ್ತಿ ಬೇಕಾಗಲ್ಲ. ಇದು ಫೈನ್ ಪೇಸ್ಟ್ ಆಗಿರೋದನ್ನ ಒಂದು ಗಾಜಿನ ಡಬ್ಬಕ್ಕೆ ಹಾಕಿ ಇಡಬೇಕು. ಬೇರೆ ಯಾವ ಡಬ್ಬಕ್ಕಿಂತ ಗಾಜಿನ ಡಬ್ಬಕ್ಕೆ ಹಾಕಿದರೆ ತುಂಬಾ ಒಳ್ಳೇದು ಆ್ಯಕ್ಚುಲಿ ಹೆಲ್ತಿಗೆ. ಪ್ಲಾಸ್ಟಿಕ್ ಕಂಟೈನರ್ ಅಥವಾ ಸ್ಟೀಲ್ಗೆ ಹಾಕೋದು ಕೂಡ ಒಳ್ಳೇದಲ್ಲ, ಯಾಕಂದ್ರೆ ನಾವು ಇದಕ್ಕೆ ಉಪ್ಪು ಹಾಕಿರ್ತೀವಿ ಅಲ್ವಾ. ಸೊ ಸ್ಟೀಲ್ ಕೂಡ ಅಷ್ಟೊಂದು ಒಳ್ಳೇದಲ್ಲ. ಗಾಜಿನ ಕಂಟೈನರ್ಗೆ ಹಾಕಿ ಅಥವಾ ಪಿಂಗಾಣಿದು ಯಾವುದಾದ್ರೂ ಇದ್ದರೆ ಕೂಡ ಅದಕ್ಕೂ ಹಾಕಬಹುದು. ಏರ್ ಟೈಟ್ ಕಂಟೈನರ್ ಇದ್ದರೆ ತುಂಬಾ ಒಳ್ಳೆಯದು, ಗಾಳಿ ಆಡದೇ ಇರುವಂತಹ ಡಬ್ಬ. ಇದನ್ನು ನೀವು ತಿಂಗಳುಗಟ್ಟಲೆ ಇಟ್ಕೊಳ್ಬೋದು ಆ್ಯಕ್ಚುಲಿ. 2-3 ತಿಂಗಳಾದರೂ ಕೂಡ ಹಾಳಾಗಲ್ಲ ಈ ಥರ ಮಾಡಿ ಇಟ್ಕೊಂಡ್ಬಿಟ್ರೆ. ಯಾಕಂದರೆ ನೀವು ಇದರಲ್ಲಿ ನೀರೇನು ಆ್ಯಡ್ ಮಾಡಿಲ್ಲ ಎಸ್ಪೆಷಲಿ, ಇನ್ನೊಂದು ಉಪ್ಪು ಕೂಡ ಹಾಕಿರ್ತೀರ ಅಲ್ವಾ. ಸೊ ಈ ಥರ ಮಾಡೋದ್ರಿಂದ ತುಂಬ ಈಸಿಯಾಗಿ ನಮಗೆ ಬೇಕಂದಾಗ ನಾವು ಶುಂಠಿ ಪೇಸ್ಟನ್ನು ರೆಡಿ ಮಾಡ್ಕೊಳ್ಬಹುದು. ಹಾಗೆ ಶುಂಠಿ ತುಂಬ ದಿನಗಳ ತನಕ ಫ್ರೆಶ್ ಆಗಿ ಇರುತ್ತೆ ಇದು. ತುಂಬ ಶುಂಠಿ ತಂದಿದ್ದಾಗ ಅದನ್ನ ತೊಳೆಯೋದು ಹಾಗೆ ಸಿಪ್ಪೆಯನ್ನು ತೆಗೆಯೋದು, ಅದನ್ನ ಸ್ಟೋರ್ ಮಾಡೋದಕ್ಕೆ ಸಿಂಪಲ್ ಟಿಪ್ಸ್ಗಳನ್ನು ನೋಡಿದ್ರಿ ಅಲ್ವಾ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ManeMaddhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.